ನಮಸ್ತೆ, ನಮ್ಮೂರಿನ ಕಥೆಗೆ ಸ್ವಾಗತ. ಕಥೆಯನ್ನು ಕೇಳುವ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಚಿತ್ರದುರ್ಗ ಜಿಲ್ಲೆಯ ಪೂರ್ವ ಭಾಗದಲ್ಲಿ ಸಣ್ಣ ಗುಡ್ಡಗಳು, ಹಸಿರು ಹೊಲಗಳು ಮತ್ತು ಬಿಸಿಲಿಗೆ ಒದ್ದುಕೊಂಡ ಮಣ್ಣಿನ ದಾರಿಗಳ ಮಧ್ಯೆ ನೆಲೆಸಿರುವ ಊರು ಜಗಳೂರು. ಇಂದು ತಾಲೂಕು ಕೇಂದ್ರವಾಗಿ ಕಾಣುವ ಈ ಪ್ರದೇಶದ ಮಣ್ಣಿನಲ್ಲಿ ಶತಮಾನಗಳ ಕಥೆಗಳು ಮೌನವಾಗಿ ಅಡಗಿವೆ. ಅವುಗಳಲ್ಲಿ ಕೆಲವು ಇತಿಹಾಸದ ಪುಟಗಳಲ್ಲಿ ಉಳಿದರೆ, ಇನ್ನು ಕೆಲವು ಹಿರಿಯರ ನೆನಪುಗಳಲ್ಲಿ ಜೀವಂತವಾಗಿವೆ. ಹಳೆಯ ಕಾಲದಲ್ಲಿ ಜಗಳೂರನ್ನು ಜಗಲೂರು ಎಂದು ಕರೆಯಲಾಗುತ್ತಿತ್ತು. ಜಗ ಎಂದರೆ ಲೋಕ, ಊರು ಎಂದರೆ ನೆಲೆ. ಅಂದರೆ ಎಲ್ಲಾ ಜನರಿಗೂ ಆಶ್ರಯ ನೀಡುವ ಊರು ಎಂಬ ಅರ್ಥವಿತ್ತು ಎಂಬ ನಂಬಿಕೆಯಿದೆ. ಚಾಲುಕ್ಯರ ಕಾಲದಿಂದಲೇ ಈ ಪ್ರದೇಶವು ಕೃಷಿ, ವ್ಯಾಪಾರ ಮತ್ತು ಯೋಧರ ನೆಲೆಯಾಗಿ ಗುರುತಿಸಿಕೊಂಡಿತ್ತು. ಗುಡ್ಡಗಳ ಮೇಲಿನ ಕಲ್ಲುಕೋಟೆಗಳು, ದೇವಾಲಯಗಳ ಅವಶೇಷಗಳು ಆ ಕಾಲದ ವೈಭವವನ್ನು ಇಂದಿಗೂ ನೆನಪಿಸುತ್ತವೆ. ಒಂದು ಕಾಲದಲ್ಲಿ ಜಗಳೂರು ಸುತ್ತಮುತ್ತ ಕಾಡುಗಳು ಹೆಚ್ಚಾಗಿದ್ದವು. ಹಳ್ಳಿಗಳ ನಡುವೆ ಸಂಚರಿಸುವುದು ಸುಲಭವಿರಲಿಲ್ಲ. ಆಗ ಈ ಊರನ್ನು ರಕ್ಷಿಸುತ್ತಿದ್ದ ಒಬ್ಬ ಸ್ಥಳೀಯ ನಾಯಕನಿದ್ದನು, ನಾಗಪ್ಪ ನಾಯಕ. ಆತ ಕೇವಲ ಯೋಧನಲ್ಲ, ಜನರ ಕಷ್ಟಕ್ಕೆ ಸ್ಪಂದಿಸುವ ನಾಯಕನಾಗಿದ್ದ. ಬಿಸಿಲಿನ ಕಾಲದಲ್ಲಿ ನೀರಿಲ್ಲದೆ ನರಳುತ್ತಿದ್ದ ರೈತರಿಗೆ ಕೆರೆ ತೋಡಿಸುವ ಕೆಲಸಕ್ಕೆ ಮುಂದಾದ. ಆ ಕೆರೆಯೇ ನಂತರ ನಾಗಪ್ಪನ ಕೆರೆ ಎಂದು ಪ್ರಸಿದ್ಧಿಯಾಯಿತು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಜಗಳೂರು ಪ್ರಮುಖ ದಾರಿಯ ಮೇಲೆ ಇದ್ದ ಕಾರಣ ವ್ಯಾಪಾರ ಹೆಚ್ಚಾಯಿತು. ಹತ್ತಿ, ಜೋಳ, ರಾಗಿ, ಮೆಣಸು ಇವುಗಳ ವ್ಯಾಪಾರ ನಡೆಯುತ್ತಿತ್ತು. ದೂರದ ಊರುಗಳಿಂದ ವ್ಯಾಪಾರಿಗಳು ಬಂದು ಇಲ್ಲಿ ನೆಲೆಸಿದರು. ಅವರೊಂದಿಗೆ ಹೊಸ ಸಂಸ್ಕೃತಿ, ಭಾಷೆ ಮತ್ತು ಆಚರಣೆಗಳು ಜಗಳೂರಿಗೆ ಬಂದವು. ಅದರಿಂದಲೇ ಇಲ್ಲಿ ವಿಭಿನ್ನ ಜಾತಿ ಧರ್ಮಗಳ ಸಹಬಾಳ್ವೆ ಬೆಳೆದು ಬಂದಿತು. ಬ್ರಿಟಿಷರ ಆಡಳಿತ ಕಾಲದಲ್ಲಿ ಜಗಳೂರು ಮತ್ತೊಂದು ತಿರುವು ಕಂಡಿತು. ತೆರಿಗೆ ಸಂಗ್ರಹ, ರಸ್ತೆಗಳ ನಿರ್ಮಾಣ ಮತ್ತು ಆಡಳಿತ ಕಚೇರಿಗಳು ಸ್ಥಾಪನೆಯಾದವು. ಆದರೆ ಇದರ ಜೊತೆ ರೈತರಿಗೆ ಭಾರೀ ತೆರಿಗೆ ಹೊರೆ ಬಂತು. ಆ ಸಮಯದಲ್ಲಿ ಜಗಳೂರಿನ ರೈತರು ಒಟ್ಟಾಗಿ ನಿಂತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದರು. ಶಾಂತಿಯುತ ಪ್ರತಿಭಟನೆಗಳು ನಡೆದವು. ಆ ಹೋರಾಟಗಳು ಮುಂದೆ ಸ್ವಾತಂತ್ರ್ಯ ಚಳುವಳಿಗೆ ಸ್ಫೂರ್ತಿಯಾಯಿತು ಎಂದು ಹಿರಿಯರು ಹೇಳುತ್ತಾರೆ. ಸ್ವಾತಂತ್ರ್ಯ ನಂತರ ಜಗಳೂರು ನಿಧಾನವಾಗಿ ಶಿಕ್ಷಣ ಮತ್ತು ಅಭಿವೃದ್ಧಿಯ ದಾರಿಯಲ್ಲಿ ನಡೆಯಿತು. ಶಾಲೆಗಳು, ಕಾಲೇಜುಗಳು ಆರಂಭವಾದವು. ಅನೇಕ ಶಿಕ್ಷಕರು, ಸಮಾಜ ಸೇವಕರು, ರೈತ ನಾಯಕರು ಈ ನೆಲದಿಂದ ಹೊರಬಂದರು. ಇಂದಿಗೂ ಜಗಳೂರು ಎಂದರೆ ಕೃಷಿ, ಶ್ರಮ ಮತ್ತು ಸರಳ ಬದುಕಿನ ಪ್ರತೀಕ. ಇಂದು ಜಗಳೂರು ಬದಲಾಗುತ್ತಿದೆ. ಪಕ್ಕಾ ರಸ್ತೆಗಳು, ಹೊಸ ಕಟ್ಟಡಗಳು, ತಂತ್ರಜ್ಞಾನ ಎಲ್ಲವೂ ಬಂದಿದೆ. ಆದರೆ ಈ ಅಭಿವೃದ್ಧಿಯ ನಡುವೆ ಹಳೆಯ ಕೆರೆಗಳ ಮೌನ, ದೇವಾಲಯಗಳ ಘಂಟೆಯ ಧ್ವನಿ ಮತ್ತು ಹಿರಿಯರ ಕಥೆಗಳು ಇನ್ನೂ ಜೀವಂತವಾಗಿವೆ. ಜಗಳೂರು ಕೇವಲ ಒಂದು ಊರಲ್ಲ, ಅದು ಕಾಲದ ಜೊತೆ ನಡೆದು ಬಂದ ಒಂದು ಜೀವಂತ ಇತಿಹಾಸ.